ನಿನ್ನೆ ದಿವಸ ಮೂರು ಗಂಟೆ ಸುಮಾರಿಗೆ ಈ ಇಡಕೋಡಿ ಅಂತ ಈ ಜಾಗದಲ್ಲಿ ಇಬ್ಬರು ಪಿಕಪ್ ಟ್ರಕ್ಕಲ್ಲಿ ಮರಳು ಹಾಕಕ್ಕೆ ಹೋಗಿದ್ದವ್ರಿಗೆ ಅಲ್ಲಿ ಒಂದು ಗುಂಪು ಬಂದು ಅವ್ರಿಗೆ ಹಲ್ಲೆ ಮಾಡಿ ಒಬ್ಬರು ರೆಹಮಾನ್ ಅನ್ನೋರು ಸತ್ತಿರ್ತಾರೆ, ಇನ್ನೊಬ್ಬ ಕಲಂದರ್ ಶೆಟ್ಟಿ ಅನ್ನೋರು ಇಂಜೂರ್ ಆಗಿದ್ದಾರೆ. ಈಗ ಅವ್ರಿಗೆ ಇಂಜೂರ್ ಆದವರದ್ದು ಇನ್ನು ಅವ್ರು ಇನ್ನೂ ಟ್ರೀಟ್ಮೆಂಟಲ್ಲಿದ್ದಾರೆ. ರೆಹಮಾನ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದವ್ರ ಆಂಬುಲೆನ್ಸ್ ಡ್ರೈವರ್ ಮೊಹಮ್ಮದ್ ನಿಜಾರ್ ಅನ್ನೋರ ಕಂಪ್ಲೇಂಟ್ ಮೇಲೆ ಕೇಸ್ ದಾಖಲು ಮಾಡಿ ಪ್ರಕರಣ ತನಿಖೆ ಕೈಗೊಂಡಿದ್ದೀವಿ. ಈಗ mangalore ನಗರ ಮತ್ತು Dakshina kannada ಜಿಲ್ಲೆ ಉಳಿದ ಭಾಗಗಳಲ್ಲಿ ಈಗಾಗಲೇ ನಿಷೇಧಾಜ್ಞೆ ತ್ರೀ ಡೇಸ್ವರೆಗೆ ನಿಷೇಧಾಜ್ಞೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು ಹೊರಡಿಸಿದ್ದಾರೆ. ಈಗ ಕ್ರಿಮೇಷನ್ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಸುಮಾರಿಗೆ ಶಾಂತಿಯುತವಾಗಿ ಮುಗಿದಿದೆ. ಕ್ರಿಮೇಷನ್ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆ ಜೊತೆ ಸಹಕರಿಸಿದ ಎಲ್ಲ ನಾಗರಿಕರಿಗೆ ನಾನು ಪೊಲೀಸ್ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸ್ತೇನೆ. ಮುಂದೆ ಈ ಪ್ರಕರಣದಲ್ಲಿ ಯಾರ್ಯಾರಿದ್ದಾರೆ ಅದರ ತನಿಖೆ ಈಗ ನಡೀತಾ ಇದೆ. ಅರೆಸ್ಟ್ ಮಾಡೋದಕ್ಕೆ ಆಲೇ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಆಲ್ರೆಡಿ ಸ್ಥಳೀಯ ಅಧಿಕಾರಿಗಳು ತಂಡಗಳನ್ನು ರಚನೆ ಮಾಡಿದ್ದಾರೆ. ಈಗ ಬೇಗ ಶೀಘ್ರದಲ್ಲಿ ಅರೆಸ್ಟ್ ಮಾಡಿ ತಮ್ಮೊಂದಿಗೆ ಅದನ್ನ ಮಾಹಿತಿಯನ್ನು ಹಂಚಿಕೊಳ್ಳಿ.
ಯಾವ್ದಾದ್ರು
ಅದು ಇನ್ನೂ ನಡೀತಾ ಇದೆ. Once once we decide to announce will.
F I R ಅಲ್ಲಿ ಯಾರ್ದಾದ್ರು ಹೆಸರು ಯಾರ್ದಾದ್ರು ಹೆಸರಿದೆ ಎಫ್ I R ಅಲ್ಲಿ ಕೊಟ್ಟಿರೋದು?
F I R ಅಲ್ಲಿ ಹೆಸರಿದ್ದಾವೆ, ಎರಡು ಹೆಸರಿದ್ದಾವೆ, ಉಳಿದವ್ರದ್ದು ಅನ್ನೋನ್ ಇದೆ. ಮತ್ತು ಅರೆಸ್ಟ್ ಮಾಡೋ ಪ್ರಕ್ರಿಯೆ ಪ್ರಗತಿಯಲ್ಲಿರೋದ್ರಿಂದ ನಾವು ಅದನ್ನು ತಮ್ಮೊಂದಿಗೆಲ್ಲ ಹಂಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ತನಿಖೆಯಿಂದನೇ ಗೊತ್ತಾಗಬೇಕು ರೀ. ತನಿಖೆ ಈಗಿನ ಸ್ಟಾರ್ಟ್ ಆಗಿದೆ. ಈಗ ಇಷ್ಟೊತ್ತು ಒಂದೂವರೆ ಎರಡು ಗಂಟೆವರೆಗೆ ನಮ್ಮವರೆಲ್ಲ ಸ್ವಲ್ಪ ಪ್ರಕ್ಷುಬ್ಧ ವಾತಾವರಣದಿಂದ ಬಂದೋಬಸ್ತಲ್ಲಿ ಮತ್ತು ಅಂತ್ಯಕ್ರಿಯೆ ಆಗೋದ್ರಲ್ಲಿ ಪ್ರಿಯಾರಿಟಿ ಕೊಟ್ಟಿದ್ರು ಅಲ್ಲಿ. ಈಗ ಅರೆಸ್ಟು ತನಿಖೆ ಈಗ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಪ್ರಗತಿಯಲ್ಲಿದೆ, ಭಾಳಷ್ಟು ಪ್ರಗತಿ ಇದೆ. ಮತ್ತು ಎಲ್ಲವನ್ನು ತಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಈ ಟೈಮಲ್ಲಿ. ಒಂದ್ಸರಿ ಅರೆಸ್ಟ್ ಅನೌನ್ಸ್ ಆದಮೇಲೆ ಪೂರ್ತಿ ಡೀಟೇಲ್ಸ್ ಜೊತೆಗೆ ಮತ್ತೊಮ್ಮೆ ತಮ್ಮೊಂದಿಗೆ ಮಾತಾಡ್ತೇನೆ.
ಈಗ mangalore ಮತ್ತು Dakshina kannada ಜಿಲ್ಲೆ ಈ ರೀತಿ ವಾತಾವರಣ, ಪ್ರಕ್ಷುಬ್ಧ ವಾತಾವರಣ, ಈಗ ಬಂದೋಬಸ್ತ್ ಏನೆಲ್ಲ ಪರಿಸ್ಥಿತಿ?
ಬಂದೋಬಸ್ತ್ಗೆ Dakshina kannada ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ, ಚಿಕ್ಕಮಗಳೂರು, ಕಾರವಾರ ಜೊತೆಗೆ ಸೆಂಟ್ರಲ್ ರೇಂಜಿಂದನೂ ಆಫೀಸರ್ಸ್ ಸ್ಟಾಫ್ ಕರೆಸಿದ್ದೀವಿ, ಮೈಸೂರು ರೇಂಜಿಂದನೂ ಆಫೀಸರ್ಸ್ ಸ್ಟಾಫ್ ಕರೆಸಿದ್ದೀವಿ. ಮತ್ತು ಸಾವಿರ ಜನ ಪೊಲೀಸರು ಬಂದೋಬಸ್ತಲ್ಲಿದ್ದಾರೆ. ಪ್ಲಸ್ ಒಂದು ಇಪ್ಪತ್ತು ಕೆ ಎಸ್ ಆರ್ ಪಿ ತುಕಡಿಗಳು ಬಂದೋಬಸ್ತಲ್ಲಿದ್ದಾರೆ. ಒಂದೇ ಒಂದು ಮನವಿ ಸಾರ್ವಜನಿಕರಲ್ಲಿ ಅಂತ ಹೇಳಿದ್ರೆ, ಈ ಊಹಾಪೋಹಗಳಿಗೆ ತಾವು ಯಾವುದು ಕಿವಿ ಕೊಡಬಾರ್ದು. ಮುಂಚೆನೂ ಕೂಡ ನಾನು ಅಪೀಲ್ ಮಾಡಿದ್ದೆ. ಇದರಲ್ಲಿ ಪೊಲೀಸ್ ಇಲಾಖೆ ಎಲ್ಲವನ್ನ ಸತ್ಯ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಇದರಲ್ಲಿ ಏನಿದೆ ಅದನ್ನ ತಮ್ಮ ಮುಂದೆ ತನಿಖೆ ನಂತರ ಅದನ್ನ ತಮ್ಮ ಮುಂದೆ ಎಲ್ಲ ಡೀಟೇಲ್ಸ್ ನಾವು ಹಂಚ್ಕೊಳ್ತೀವಿ.
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್
ಈ ಲಾಸ್ಟ್ ಕೆ ಎಸ್ ಆರ್ ಮೇಲೆ ಕೂಡ ಅಬ್ಸರ್ವ್ ಮಾಡಿದ್ವಿ, ಬಹಳಷ್ಟು ಪೋಸ್ಟ್ಗಳನ್ನ ಟೇಕ್ ಡೌನ್ ಮಾಡಿದ್ದಾರೆ, ಕೆಲವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದಾರೆ. ಬಟ್ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬರೋದನ್ನೆಲ್ಲ ನಿಜ ಅಂತ ಹೇಳಿ ನಂಬೋಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲ ಗೋಸ್ಟ್ ಅಕೌಂಟ್ಸ್ ಇದಾವೆ ಕೆಲವೆಲ್ಲ ಕೆಲವೆಲ್ಲ ಫಾರಿನಲ್ಲಿ ಕೂತಿರೋರು ಇದ್ದಾರೆ. ಕೆಲವರು ಆ, ಕೆಲವು ಹ್ಯಾಂಡಲ್ಸ್ ಎಲ್ಲ ಫಾರಿನ್ ಮೆಟಾ ಮತ್ತು ಇನ್ಸ್ಟಾಗ್ರಾಮ್ ಇವೆಲ್ಲ ಮೆಟಾದಿಂದನೂ ಕೂಡ ಭಾಳಷ್ಟು ಡೀಟೇಲ್ಸ್ ಬರಬೇಕಾಗಿದೆ. ಹಂಗಾಗಿ ಇದೆಲ್ಲಾನು ಇಲ್ಲಿ ಮುಂಚೆ ವಾಟ್ಸಪ್ ಕಾಲ್ಸ್ ಅದು ಇದು ಎಲ್ಲ ಮಾಡ್ತಾ ಇದ್ರು. ಇಲ್ಲಿ ಈಗ ಇಲ್ಲಿ ಜನ ಇಲ್ಲಿ ಬುದ್- ಸ್ವಲ್ಪ ಬುದ್ಧಿವಂತರು, ಟೆಕ್ನಾಲಜಿ ಬಳಸ್ತಾರೆ. ಹಂಗಂತ ಬರೋದೆಲ್ಲ ನಿ- ಸ- ಬರೋದೆಲ್ಲ ನಿಜ ಅಂತ ಹೇಳಿ ನಂಬಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಪ್ರೊವೋಕ್ ಆಗುತ್ತೆ ಸರ್ ಈ ಥರದ.
ಇಲ್ಲ, ಪ್ರವೋಕ್ ಆಗಬೇಡಿ, ಉದ್ವೇಗಕ್ಕೆ ಒಳಗಾಗಬೇಡಿ. ಪೊಲೀಸ್ ಇಲಾಖೆಯಲ್ಲಿ ನಂಬಿಕೆ ಇಡಿ. ಶಾಂತಿ ಸುವ್ಯವಸ್ಥೆ ಕಾಪಾಡಕ್ಕೆ ನಿಮ್ಮ ಜಿಲ್ಲೆ, ನೀವು ಶಾಂತಿ ಸುವ್ಯವಸ್ಥೆ ಕಾಪಾಡೋದು ನಿಮ್ಮ ಕೈಯಲ್ಲಿ ಇದೆ. ನಾವು ಪೊಲೀಸ್ ಇಲಾಖೆ ನಮಗೆ ನಿಮಗೆ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಎಲ್ಲ ಜನರು ನಾವು ಸಹಕಾರ ಮಾಡ್ತೀವಿ.
ಸರ್, ಈಗ ಪ್ರಚೋದನಕಾರಿ ಹೇಳಿಕೆ ಕ್ರಮ ಕೈಗೊಳ್ಳುತ್ತೆ.
ಪ್ರಚೋದನಕಾರಿ ಹೇಳಿಕೆ ಕೊಡೋದು ಏನಾಗಿದೆ, ಇದು ಇದೊಂದು ಇತ್ತೀಚಿನ ದಿನಗಳಲ್ಲಿ ಇದೊಂಥರ ವಿಚಿತ್ರವಾದ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಎಲ್ಲೆಲ್ಲಿ ಆ, ಕ- ಪ್ರಚೋದನಕಾರಿ ಹೇಳಿಕೆಗಳು ಲೈನ್ ಕ್ರಾಸ್ ಮಾಡ್ತಾರೆ ಅಥವಾ ಲೈನ್ ಟಚ್ ಮಾಡ್ತಾರೆ, ಅದರಲ್ಲಿ ಅದು ಕಾನೂನಲ್ಲಿ ನ್ಯಾಯಾಲಯಗಳಲ್ಲಿ ನಮಗೆ ಸ್ವಲ್ಪ ಹಿನ್ನಡೆ ಆಗ್ತದೆ. ಆದ್ರಿಂದ ನಾವು ಎಲ್ಲೆಲ್ಲಿ ಅವರು ಬೆನಿಫಿಟ್ ಆಫ್ ಡೌಟ್ ಅಂತ ಏನ್ ಹೇಳ್ತೇವೆ, ಸಂಶಯ ಇದ್ರೂ ಕೂಡ ಅದ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ಮೊಕದ್ದಮೆ ದಾಖಲು ಮಾಡಿ ಮುಂದಿನ ಕಾನೂನು ಕ್ರಮ ತಗೊಳ್ಳೋದು ನಿಜ ಮಾಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮಗೆ ನ್ಯಾಯಾಲಯದಲ್ಲೂ ಕೂಡ ಒಂದು ಈ ಮುಂದಿನ ದಿನಗಳಲ್ಲಿ ಸರ್ಕಾರವನ್ನ ಕೋರ್ಕೊಂಡು ನುರಿತ ವಕೀಲರನ್ನ, ಸರ್ಕಾರಿ ವಕೀಲರನ್ನ ಇಟ್ಕೊಂಡು ನಾವು ಅದನ್ನ ಅವರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಹೆಚ್ಚಿನ ಪ್ರಯತ್ನ ಮಾಡ್ತೀವಿ ನಾವು.
ಸ್ಕ್ವಾಡ್ ಅಂತ ಮಾಡುತ್ತೆ.
ಪ್ರಪೋಸಲ್ ಎಲ್ಲ ನಮ್ಮ ಕಡೆಯಿಂದ ಸರ್ಕಾರಕ್ಕೆ ಹೋಗಿದೆ. ಸರ್ಕಾರದ ಮಟ್ಟದಲ್ಲಿ ಅದು ಅಂತಿಮ ಹಂತದಲ್ಲಿ ಚರ್ಚೆಯಲ್ಲಿದೆ. ಇವತ್ತು ನಾಳೆ ಅದರೊಂದು ಆದೇಶ ಹೊರಡುವ ಸಾಧ್ಯತೆ. ಆಲ್ರೆಡಿ ಫೈನಲ್ ಸ್ಟೇಜ್
ಇಲ್ಲ ಸಂಘಟನೆ.
ಅಲ್ಲಿ ಅವರು ಮರಳು ಹೊಡಿತಾ ಇದ್ರು ಅಂತ ಅಷ್ಟು ಬಿಟ್ಟರೆ ಇದು ಪ್ರಾಥಮಿಕವಾಗಿ ಇನ್ನು ಉಳಿದಿದ್ದು ನಮಗೆ ಬಗ್ಗೆ ಹೆಚ್ಚಿನ ಮಾಹಿತಿ
ಕಲಂದರ್ ಯಾರಾದ್ರು?
ಕಲಂದರ್ದು ಯಾವುದು
ಎಷ್ಟು ಟೀಮು?
ಐದು ಟೀಮ್ ಹುಡುಕಾಡ್ತಾ ಇದ್ದಾರೆ ಆರೋಪಿಗಳು.
ಸರ್, ಶಂಕಿತರ ಮೇಲೆ.
ಅದನ್ನ ಆಲ್ರೆಡಿ ಉತ್ತರ ಹೇಳಿದ್ವಿ ನಾವು. ಆರೋಪಿಗಳ ಪ್ರಗತಿ ಆ, ತನಿಖೆ, ಅರೆಸ್ಟ್ ಪ್ರಕ್ರಿಯೆ ಆಲ್ರೆಡಿ ಜಾರಿಯಲ್ಲಿದೆ. Once we decide to announce.
ಇವರೆಲ್ಲ ಆರೋಪ ಮಾಡ್ತಿದ್ದಾರೆ, ಮೊನ್ನೆ ರಿವೆಂಜ್ ಆಗಿದೆ.
ಏನಪ್ಪ, ನೀವು ಸ- Dakshina kannada ಜಿಲ್ಲೆಗೆ ನಾವು ಹೊಸಬರು, ನೀವು ಯಾರು ಹೊಸಬರಿಲ್ಲ. ನಿಮ್ದು ಈ ಜಿಲ್ಲೆ ಇತಿಹಾಸ ಎಲ್ಲ ಚೆನ್ನಾಗಿ ಗೊತ್ತಿದೆ. ನಿಮ್ಗೆ ಈ ಪ್ರಶ್ನೆಗೆ ಉತ್ತರ ಕೂಡ ನಿಮಗೆ
ಸರ್, ನೀವು
ಗೊತ್ತಿದೆ. ನೀವು ಇದ್ದೀರಿ. ಎಲ್ಲರಿಗೂ ಈ ಪ್ರಶ್ನೆಗೆ ಉತ್ತರ ಎಲ್ಲರಿಗೂ ಗೊತ್ತಿದೆ.
ನಿಮಿಷ.